ಬದುಕಿನ ವಿಪರ್ಯಾಸ ಯಾರನ್ನ ಬಿಟ್ಟಿದೆ ಹೇಳಿ? ಸ್ಫುರದ್ರೂಪಿ ಮಹಾಯೋಧ, ಸದ್ಗುಣಗಳಿಂದ ಕಂಗೊಳಿಸಿದಂತಹ ಮಹಾಪರಾಕ್ರಮಿ ಕುಮಾರ್ ರಾಮನ ಬದುಕಿನ ಈ ಘಟನೆ ಒಂದು ವಿಪರ್ಯಾಸವೇ ಸರಿ. ರತ್ನಾಜಿ ಎಂಬ ಕನ್ಯೆಯೊಂದಿಗೆ ಕುಮಾರರಾಮನಿಗೆ ಪ್ರೇಮಾಂಕುರವಾಗಿತ್ತು. ಇದನ್ನ ತಿಳಿಯದಂತಹ ಕಂಪಿಲಿರಾಯ ಆಕೆಯನ್ನ ಮದುವೆಯಾಗಿದ್ದ. ಆತನಿಗೆ ಇದರ ಪರಿವೇ ಇರಲಿಲ್ಲ. ಅನಿರೀಕ್ಷಿತ ಮತ್ತು ಅನಿವಾರ್ಯ ಸಂದರ್ಭವೊಂದು ಆಕೆಯನ್ನ ಮಹಾರಾಜನ ಕಿರಿಯ ರಾಣಿಯನ್ನಾಗಿಸಿತ್ತು. ಆದರೆ ರತ್ನಾಜಿ ಇದನ್ನು ಅರಗಿಸಿಕೊಳ್ಳದೆ ತೀವ್ರ ನೋವನ್ನು ಅನುಭವಿಸಿದ್ದಳು. ಈಗ ಕುಮಾರರಾಮನಿಗೆ ಆಕೆ ಚಿಕ್ಕಮ್ಮ ಆಗಿದ್ದಳು. ಆದರೆ ಇದಕ್ಕೆ ಆಕೆ ಕಟಿಬದ್ಧಳಾಗಿರಲಿಲ್ಲ. ಆದರೆ ವಿಷಯ ತಿಳಿದ ಮೇಲೆ ಕುಮಾರರಾಮ ದೈವ ನಿರ್ಣಯವೋ ಹಣೆಯ ಬರವೋ ಹೀಗೆ ಆಗಿರುವುದೆಂದು ತಾಯಿಯಾಗಿ ಸ್ವೀಕರಿಸಿದ. ಕಾಲ ಉರುಳಿತ್ತು. ಪರನಾರಿ ಸಹೋದರನಾದ ಕುಮಾರರಾಮ ಮತ್ತು ಕಂಪಿಲಿಯು ದೆಹಲಿ ಸುಲ್ತಾನರೊಂದಿಗೆ ಮೊದಲ ಯುದ್ಧ ಗೆದ್ದಂತಹ ಸಂಭ್ರಮದಲ್ಲಿದ್ದರು. ರಾಜ ಕಂಪಿಲಿರಾಯನು ಬೇಟೆಯಾಡಲು ಹೊರಟಿದ್ದ. ಕುಮಾರರಾಮ ಮತ್ತಿತರರು ಚೆಂಡಿನಾಟದಲ್ಲಿ ತೊಡಗಿದರು. ಚೆಂಡಿನಾಟ ರಂಗೇರಿತು. ಆಟದ ಮಧ್ಯದಲ್ಲಿ ಚೆಂಡು ಅರಮನೆಯ ರತ್ನಾಜಿಯ ಕೋಣೆಯಲ್ಲಿ ಬಿತ್ತು. ಇನ್ನೊಂದು ಮಾಹಿತಿ ಪ್ರಕಾರ ರತ್ನಾಜಿಯ ಸೇವಕಿ ಅಥವಾ ಸಹಾಯಕಿ ಕೋಣೆಯ ಬಳಿ ಬಂದ ಚೆಂಡನ್ನು ರತ್ನಾಜಿಗೆ ತಲುಪಿಸಿದಳು ಎಂದು ಹೇಳಲಾಗುತ್ತದೆ. ಒಟ್ಟಿನಲ್ಲಿ ಇಂತಹ ಸಮಯಕ್ಕಾಗಿ ಕಾದು ಕುಳಿತಿದ್ದ ರತ್ನಾಜಿ ಚೆಂಡನ್ನ ಕೈಗೆತ್ತಿಕೊಂಡಳು. ಇತ್ತ ಆಟದ ಮೈದಾನದಿಂದ ಚೆಂಡನ್ನ ತರಲಿಕ್ಕೆ ಕಾಟಣ್ಣ ತೆರಳಿದ. ಆದರೆ ರತ್ನಾಜಿಯು ಆತನಿಗೆ ಚೆಂಡನ್ನ ಕೊಡಲು ನಿರಾಕರಿಸಿದಳು. ಕುಮಾರರಾಮನನ್ನ ಕಳುಹಿಸಲು ತಿಳಿಸಿದಳು. ಇದನ್ನು ಕಾಟಣ್ಣ ತಿಳಿಸಲು ಕುಮಾರರಾಮನು ಚೆಂಡನ್ನ ತರಲು ರತ್ನಾಜಿಯ ಕೋಣೆಯ ಕಡೆ ತೆರಳಿದನು. ರತ್ನಾಜಿಯು ಕುಮಾರರಾಮನನ್ನ ಸ್ವಾಗತಿಸಿದಳು. ನಂತರ ಅವನಿಗೆ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದಳು. ಆದರೆ ಕುಮಾರರಾಮನು ಅವಳನ್ನ ಅವಳ ಮಾತುಗಳನ್ನು ತಿರಸ್ಕರಿಸಿದ. ರತ್ನಾಜಿಯು ನಮ್ಮ ದುರ್ದೈವದಿಂದ ಹೀಗಾಯಿತು, ಇದರಲ್ಲಿ ನಮ್ಮ ತಪ್ಪೇನಿದೆ ಎಂದು ತಿಳಿಸಿದರೂ ಸಹ ದೈವವೋ ದುರ್ದೈವವೋ ಕೈ ಮೀರಿ ಗತಿಸಿದ ಕಾಲ ನನಗೆ ತಾಯಿಯನ್ನು ನೀಡಿದೆ, ನೀವು ನನ್ನ ತಾಯಿ ಎಂದು ಹೊರನಡೆದ.
ಅಪಾರ ನಿರೀಕ್ಷೆ ಇಟ್ಟಿದ್ದಂಥ ರತ್ನಾಜಿಯು ನಿರಾಕರಣೆಯನ್ನ ಅರಗಿಸಿಕೊಳ್ಳಲಿಲ್ಲ. ಅವಳ ಸಿಟ್ಟು ಕಂಪಿಲಿಯನ್ನ ಕಂಪಿಸಲಿತ್ತು. ಕಂಪಿಲಿರಾಯನ ಬರುವಿಕೆಗಾಗಿ ಕಾದಿತ್ತು. Kampiliraya ಬಂದ ನಂತರ ತನ್ನ ಕಿರಿಯ ಹಾಗೂ ಪ್ರೀತಿಯ ರಾಣಿ ರತ್ನಾಜಿಯ ಬೇಸರವನ್ನು ಕಂಡ. ಏನಾಯಿತು ಎನ್ನಲು ರತ್ನಾಜಿಯು ತನ್ನ ಕತೆ ಶುರು ಹಚ್ಚಿದಳು. ರಾಮನು ನನ್ನೊಂದಿಗೆ ರಾಮನಂತೆ ಇರಲಿಲ್ಲ, ಅವನು ಅನುಚಿತವಾಗಿ ವರ್ತಿಸಿದ ಎಂದು ಕತೆ ಕಟ್ಟಿದಳು. ಸಿಟ್ಟಿಗೆದ್ದಂತಹ Kampiliraya ಸತ್ಯಾಸತ್ಯತೆಯನ್ನ ವಿಚಾರಿಸದೆ ಕೋಪದ ಕೈಗೆ ಬುದ್ಧಿ ಕೊಟ್ಟ. ಕುಮಾರರಾಮನಿಗೆ ತಕ್ಕ ಶಿಕ್ಷೆಯಾಗಲೇಬೇಕೆಂದು ಮಂತ್ರಿ ಬೈಚಪ್ಪನನ್ನ ಕರೆದು ಕುಮಾರರಾಮನ ಶಿರಚ್ಛೇದನಕ್ಕೆ ಆಗ್ರಹಿಸಿದ. ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಹಾಗೂ ರಾಜನ ನಿರ್ಧಾರ ಬದಲಾವಣೆಗೆ ಪ್ರಯತ್ನಿಸಿ ಸೋತಂಥ ಮಂತ್ರಿ ಬೈಚಪ್ಪನು ತನ್ನ ಬುದ್ಧಿವಂತಿಕೆಯ ಮೊರೆ ಹೋದ. ಹೋಗಲೇಬೇಕಿತ್ತು. ಕಾರಣ ಆತನಿಗೆ ಕುಮಾರರಾಮನ ಸದ್ಗುಣಗಳ ಬಗೆಗೆ ತಿಳಿದಿತ್ತು ಹಾಗೂ ಕಂಪಿಲಿಗೆ ಅವನ ಅವಶ್ಯಕತೆ ತಿಳಿದಿತ್ತು. ದೆಹಲಿಯಂತಹ ದಾಳಿಗಳಿಂದ ಕುಮಾರರಾಮ ಕಾಯಬಲ್ಲ ಮತ್ತು ಅವನು ಕಂಪಿಲಿಯ ಭವಿಷ್ಯತ್ತು ಎಂದು ಬಲ್ಲವನಾಗಿದ್ದ. ಕುಮಾರರಾಮನನ್ನೇ ಹೋಲುತ್ತಿದ್ದ ಇನ್ನೊಬ್ಬ ಅವನ ಸೋದರ ಚೆನ್ನಿಗರಾಮನು ಕುಮಾರರಾಮನ ತಲೆದಂಡ ಅನ್ಯಾಯ ಎಂದು ಬಗೆದು ಅವನ ರಕ್ಷಣೆಗಾಗಿ ತನ್ನ ಪ್ರಾಣತ್ಯಾಗಕ್ಕೆ ಸಿದ್ಧನಾದ. ಚೆನ್ನಿಗರಾಮನ ಕತ್ತರಿಸಿದ ತಲೆಯನ್ನ ತಂದು ಮಂತ್ರಿಯು ನಿಮ್ಮ ಆಜ್ಞೆಯನ್ನು ಪಾಲಿಸಿರುವುದಾಗಿ ರಾಯನಿಗೆ ತಿಳಿಸಿದ. ಅದನ್ನು ನೋಡಲಾಗದ ಅಪಾರ ನೋವಿನಿಂದ Kampiliraya ಅದನ್ನು ತೆಗೆದುಕೊಂಡು ಹೋಗಲು ಸೂಚಿಸಿದ. ಇನ್ನೊಂದು ವರ್ಷನ್ ಪ್ರಕಾರ ಮಂತ್ರಿ ಬೈಚಪ್ಪ ಐದು ಜನ ಅಪರಾಧಿಗಳ ತಲೆಯನ್ನ ಕತ್ತರಿಸಿ ತಂದು ಕುಮಾರರಾಮ ಮತ್ತು ಅವನ ನಾಲ್ಕು ಜನ ಸಹಚರರನ್ನ ಸಾಯಿಸಿದ್ದೇವೆ ಎನ್ನಲು Kampiliraya ತನ್ನ ದುಃಖದ ಮಡುವಿನಲ್ಲಿ ಆ ತಲೆಗಳು ಯಾರವೆಂದು ನೋಡದೆ ತೆಗೆದುಕೊಂಡು ಹೋಗಲು ಸೂಚಿಸಿದ ಎಂದು ಹೇಳಲಾಗುತ್ತದೆ. ಮಂತ್ರಿ ಬೈಚಪ್ಪನು ಕುಮಾರರಾಮನನ್ನ ರಹಸ್ಯ ಸ್ಥಳದಲ್ಲಿ ಬಚ್ಚಿಟ್ಟನು. ಹೀಗೆ ಕುಮಾರರಾಮನನ್ನ ರಕ್ಷಿಸಲಾಯಿತು. ಈ ವೀರ ಸತ್ತನೆಂಬ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಕಂಪಿಲಿ ದುಃಖತಪ್ತವಾಯಿತು. ಆದರೆ ಅವನು ಇನ್ನಿಲ್ಲ ಎನ್ನುವ ಸುದ್ದಿ ದೆಹಲಿಯು ಹರ್ಷಗೊಳ್ಳುವಂತೆ ಮಾಡಿತು. ಹರ್ಷಗೊಂಡಂಥ ದೆಹಲಿ ಸುಲ್ತಾನನ ಸೇನೆ ರಣಕೇಕೆ ಹಾಕುತ್ತಾ ಕಂಪಿಲಿ ಕಡೆಗೆ ಧಾವಿಸತೊಡಗಿತು. ಇತ್ತ Kampilirayanige ಮಗನಿಲ್ಲವಾದನಲ್ಲ ಎನ್ನುವ ದುಃಖ ಒಂದೆಡೆಯಾದರೆ, ಬೈಚಪ್ಪನಿಗೆ ರಾಮನಿರುವ ಈ ವಿಷಯ ಗೊತ್ತಾದರೆ ಹೇಗೆ ಎನ್ನುವುದು ಇನ್ನೊಂದೆಡೆಯಾದರೆ, ಕಂಪಿಲಿಗೆ ಮುಂಬರುವ ದೆಹಲಿ ದಾಳಿಯನ್ನು ಎದುರಿಸುವುದು ಹೇಗೆ ಎಂಬ ಯೋಚನೆ.
ಮುಂದೇನಾಯಿತು? ದೆಹಲಿಯ ದಾಳಿ ಹೇಗಿತ್ತು? ಹಲವಾರು ಕೌತುಕ, ರಣರೋಚಕ ಮಾಹಿತಿ ಹಾಗೂ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.